ಭಯೋತ್ಪಾದಕರು ಈ ಕಳ್ಳ ಮಕ್ಕಳಿಂದ ರಕ್ಷಣಾ ಮಾಡೋ ಗ್ಯಾರಂಟಿ ನಾವು ಕೊಡ್ತೀವಿ ಎಲ್ಲೂ ಹಿಂದೂಸ್ತಾನ್ದಾಗ ಇವತ್ತು ಇಂಡಿಯಾಕ್ಕೆ ನಾವು ಏನಂತ ಕರೆದೀವಿ ಇನ್ ಮ್ಯಾಗ್ ಭಾರತ ಅನ್ಬೇಕು ಯಾರು ಇಂಡಿಯಾ ಅನ್ಬಾರ್ದು ಯಾರು ಇಂಡಿಯಾ ಅಂತಾರೋ ಅವ್ರೆಲ್ಲ ಕಂಟ್ರಿ ನನ್ನ ಮಕ್ಕಳು ದಿನ ಮ್ಯಾಗ ಭಾರತದಾಗ ನಮ್ಮ అంబేడ్కర్ బర సంవిధా ప్రకారం దేశా నిమల్ గాంధీ ముత్యొట్ట అల్లి హోద్రీ ఇది నమ్మ మని సనాతన ధర్మద మని బాధ భయోత్పదకరు కళ్ళు నన్న మక్ష్ణ గ్యారంటీ నేను ఎల్ హిందూస్థాన్ ಇವತ್ತು ಇಂಡಿಯಾಕ್ ನಾವು ಏನಂತ ಕರೆದೀವಿ ಇನ್ ಮ್ಯಾಗ ಎಲ್ಲರೂ ಭಾರತ ಅನ್ಬೇಕು ಯಾರು ಇಂಡಿಯಾ ಅನ್ಬಾರ್ದು ಯಾರು ಇಂಡಿಯಾ ಅಂತಾರೋ ಅವ್ರೆಲ್ಲ ಕಂಟ್ರಿ ನನ್ನ ಮಕ್ಕಳು ಇನ್ಮ್ಯಾಗ ಭಾರತದಾಗ ನಮ್ಮ ಬಾಕ್ ಅಂಬೇಡ್ಕರ್ ಅವ್ರು ಬರೆದ ಸಂವಿಧಾನ ಪ್ರಕಾರ ನೀವು ದೇಶನಾಗ ಇರ್ತಿದ್ರ ಇದೀರೀತಿದ್ರ ನಿಮ್ಗೆ ಅಲ್ಲಿ ಗಾಂಧಿ ಮಾಡಿ ಮಾಡಿಕೊಟ್ಟ ಅಲ್ಲಿಗೆ ಹೋದ್ರೆ ಇದು ನಮ್ಮ ಮನೆ ಸನಾತನ ಧರ್ಮದ ಮನೆ ಭಾರತ